Presentation ಮಾಡುವಂತ ಸಂದರ್ಭದಲ್ಲಿ ಕೆಲವು ನಿಯಮಗಳನ್ನೇನಾದ್ರೂ ಪಾಲಿಸಿದ್ರೆ ಸಕ್ಸಸ್ಫುಲ್ ಆಗಿ presentation ಆಗುತ್ತೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾನು presentation ನ ಹೇಗ್ ಮಾಡಬೇಕು, presentation ಮಾಡ್ಲಿಕ್ಕೆ ಸ್ಕಿಲ್ಗಳು ಯಾವ್ಯಾವ ಬೇಕು, ಮತ್ತೆ presentation ನ ನೀವು ಮಾಡುವಾಗ ನಿಮ್ಮ ಆಪೋಸಿಷನ್ ಇರ್ತಕ್ಕಂಥವ್ರು ಏನೇನನ್ನ ಗಮನಿಸ್ತಾರೆ, ಅದ್ರ ಜೊತೆಗೆ ನೀವೇನಾದ್ರು presentation ಅಂತ ಒಂದು ಕಾಂಪಿಟೇಷನ್ಗೋ ಒಂದು ಸೆಮಿನಾರ್ಗೋ ಅಥವಾ ವಿದ್ಯಾರ್ಥಿಗಳಾದ್ರೆ ಅಧ್ಯಾಪಕರ ಮುಂದೆ ಪ್ರೆಸೆಂಟ್ ಮಾಡಿದ್ರು ಆ ಒಂದು ಆಪೋಸಿಷನ್ ಅಲ್ಲಿ ಇರ್ತಕ್ಕಂಥವ್ರು ಅಥವಾ ಜಡ್ಜ್ ಮಾಡ್ತಕ್ಕಂಥವ್ರು ಯಾವ ಯಾವ ಪಾಯಿಂಟ್ ಅನ್ನ ಬಯಸ್ತಿರ್ತಾರೆ, ಜೊತೆಗೆ ನೀವು ಯಾವ ಯಾವ ಪಾಯಿಂಟ್ ಗಳನ್ನ ನೀವು ಕವರ್ ಮಾಡಿದ್ರೆ presentation very important, very good, very successful ಅಂತ ಅನ್ಸುತ್ತೆ. ಆ ತರದ ವಿಚಾರಗಳನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ನಾನು ಒಂದು ಪಂಚ ಸೂತ್ರಗಳನ್ನ ಹಾಕೊಂಡು presentation ನ ಮಾಡಿದ್ರೆ ಉತ್ತಮ ಅಂತ ಅನ್ಕೊಂಡಿದ್ದೀನಿ. ಅವುಗಳನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಈ ವಿಡಿಯೋನ ನಾವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಆ ಎಲ್ಲ ಸೂತ್ರಗಳು ಅರ್ಥ ಆಗ್ತವೆ. ನೀವು ಮಾಡ್ತಕ್ಕಂಥ presentation ಸಕ್ಸಸ್ ಆಗತ್ತೆ, ಯಾವುದೇ ಡೌಟ್ ಇಲ್ಲ. ಹಾಗಾದ್ರೆ presentation ಹೇಗ್ ಮಾಡೋದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಎಂಟ್ರಿ ಆಗಿ ನೋಡ್ತಾ ಇದ್ರೆ ಅಥವಾ ನೀವು ವಾಚ್ ಮಾಡ್ತಾ ಇದ್ದು ಸಬ್ಸ್ಕ್ರೈಬ್ ಆಗದೆ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ನಾಲೆಡ್ಜ್ ರಿಲೇಟೆಡ್, Education ರಿಲೇಟೆಡ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲಾ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪ್ತವೆ. ಮಾಡ್ಕೊಳ್ತೀರಲ್ಲ? ಹಾಗಾದ್ರೆ ತಡ ಏಕೆ, ವಿಡಿಯೋ ಶುರು ಮಾಡೋಣ ಬನ್ನಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ ಮತ್ತು ವಿದ್ಯಾರ್ಥಿಗಳೇ, ಇದು ಎಲ್ರಿಗೂ ಯೂಸ್ ಆಗುತ್ತೆ ಯಾವುದೋ ಒಂದು ಟೈಮಲ್ಲಿ. ಹಾಗಾದ್ರೆ presentation ನ ಕೊಡುವಂತ ಸಂದರ್ಭದಲ್ಲಿ ಏನೇನು ಇಂಪಾರ್ಟೆಂಟ್ ಇರುತ್ತೆ ಅಂತಕ್ಕಂಥ ನಾನು ಮೊದಲು ನಿಮ್ಗೆ ಪಾಯಿಂಟ್ ಮಾಡ್ತೀನಿ. One by one by one by explanation ಮಾಡ್ತಾ ಹೋಗ್ತೀನಿ. ಹಾಗಾದ್ರೆ presentation ನಲ್ಲಿ ನಾನು ಇವತ್ತು ಒಂದು 5 ಪಾಯಿಂಟ್ ಅನ್ನ ತಗೊಂಡು ಬಂದಿದ್ದೀನಿ. ಏನದು 5 ಪಾಯಿಂಟ್ ಅಂತ ಹೇಳಿದ್ರೆ, ಮೊದಲನೇದಾಗಿ ವೇ ಆಫ್ ಕಮೆನ್ಸ್ಮೆಂಟ್, WC ಅಂತ. ವೇ ಆಫ್ ಕಮೆನ್ಸ್ಮೆಂಟ್ ನಿಮ್ದು ಬಹಳ ಉತ್ತಮವಾಗಿದ್ದರೆ ಆ ಆಡಿಯನ್ಸ್ಗೆ ಅಥವಾ ನಿಮ್ ಮುಂದೆ ಇರತಕ್ಕಂಥವ್ರಿಗೆ ಅದು ಬಹಳ ಇಂಟ್ರೆಸ್ಟ್ ಅನ್ನ ಒದಗಿಸ್ಕೊಡತ್ತೆ. ಬಹಳ ಅವರು ಮುತುವರ್ಜಿ ವಹಿಸಿ ನಿಮ್ಮ ಒಂದು presentation ನ ಕೇಳಲಿಕ್ಕೆ ಬಯಸ್ತಾರೆ. ಆ ದಿಸೆಯಿಂದಾಗಿ ಮೊದಲನೇದಾಗಿ ವೇ ಆಫ್ ಕಮೆನ್ಸ್ಮೆಂಟ್. ಹಾಗಾದ್ರೆ ಏನು, ಕಮೆನ್ಸ್ಮೆಂಟ್ ನ ಮಾಡುವಂತ ಸಂದರ್ಭದಲ್ಲಿ ಬಹುತೇಕರು ಬರ್ತಾರೆ, ತನಗೆ ಗೊತ್ತಿದ್ದ ವಿಚಾರಗಳನ್ನ ಸುಮ್ಮನೆ ಒದರ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಮಾಡಬಾರ್ದು ಇದನ್ನ. ಇದರಲ್ಲಿ ಒಂದು ಡಿಸಿಪ್ಲಿನ್ ಇರುತ್ತೆ. ಬಂದಂತವ್ರು ತಮ್ಮ ಪರಿಚಯವನ್ನ ಮೊದಲು ಮಾಡ್ಕೋಬೇಕು, ಅಥವಾ ನಿಮ್ಮ ಪರಿಚಯವನ್ನ ಯಾರಾದ್ರೂ ಮಾಡ್ಕೊಟ್ಟಿರ್ಬೇಕು. ಈ ಎರಡರಲ್ಲಿ ಒಂದಾಗ್ಬೇಕು. ಆ ದಿಸೆಯಿಂದಾಗಿ ತಮ್ಮ ಇಂಟ್ರೊಡಕ್ಷನ್ಸ್ ನ ಮಾಡ್ಕೊಳ್ಳೋದು ಬಹಳ ಉತ್ತಮ presentation ನಲ್ಲಿ. ಆ ದಿಸೆಯಿಂದಾಗಿ ನಿಮ್ಮ ಪರಿಚಯವನ್ನ ಮೊದಲು ಮಾಡ್ಕೊಳ್ಳಿ, ಅದು ವೇ ಆಫ್ ಕಮೆನ್ಸ್ಮೆಂಟ್ ಅಂತ.
ನೆಕ್ಸ್ಟ್ ಎರಡನೇ ಪಾಯಿಂಟ್ಗೆ ಹೋಗೋಣ. ಎರಡನೇ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಬಹುತೇಕವಾಗಿ ಎರಡನೇ ಪಾಯಿಂಟ್ ನಾವು ಡೇಟಾ ಕಲೆಕ್ಷನ್ಸ್ಗೆ ಇಡ್ತೀವಿ, ಆರ್ ವೇ ಆಫ್ ಪ್ರೆಸೆಂಟೇಷನ್ಗೆ ಇಡ್ತೀವಿ. ನಾನಿಲ್ಲಿ ವೇ ಆಫ್ ಪ್ರೆಸೆಂಟೇಷನ್ಗೆ ಇಟ್ಟಿದ್ದೀನಿ. ಅಂದ್ರೆ ಎರಡನೇ ಪಾಯಿಂಟ್ ಆಗಿ ವೇ ಆಫ್ presentation, WP ಅಂತ. ಏನಿದು ವೇ ಆಫ್ presentation? ಯಾವ ತರದಲ್ಲಿ ಇದ್ರೆ ಉತ್ತಮ? ನಿಮ್ಮ ಮುಂದೆ ಕುಳಿತಿರ್ತಕ್ಕಂಥ ಜಡ್ಜ್ ಆಗ್ಬೋದು, ಆಡಿಯನ್ಸ್ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಯಾರು ಯಾವ ರೀತಿಯಾಗಿ ವೇ ಆಫ್ presentation ನೋಡ್ತಾರೆ ಅಂತ ಹೇಳಿದ್ರೆ, ಬಹುತೇಕವಾಗಿ ವೇ ಆಫ್ presentation ನಲ್ಲಿ ಏನೇನು ಕನ್ಸಿಡರ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಹೇಗ್ ನಿಂತಿದ್ದೀರಾ, ಯಾವ ರೀತಿ ಮಾತನಾಡ್ತಾ ಇದ್ದೀರಾ, ನೀವು ವಿಷಯವನ್ನ ಯಾವ ರೀತಿ ಡೆಲಿವರ್ ಮಾಡ್ತಾ ಇದ್ದೀರಾ, ಎಲ್ಲವೂ ಮುಖ್ಯ ಆಗ್ತದೆ. ಅಂದ್ರೆ ನೀವು ಹೇಳುವ ವಿಚಾರ ಗೊಂದಲವಿಲ್ಲದೆ, ತಡವರಿಸದೆ, ನೀಟಾಗಿ ಒಂದು ಸ್ಮೂತ್ ಆಗಿ ಹೇಳ್ತಾ ಹೋಗ್ಬೇಕು. ಬಸವಣ್ಣ ಹೇಳ್ತಾರೆ ನೋಡಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹಾಗೆ ಒಂದು ಸ್ಮೂತ್ ಆಗಿ ಹೋಗ್ತಾ ಇರ್ಬೇಕು. ಆಡಿಯನ್ಸ್ ಕೇಳ್ತಾ ಇದ್ರೆ ಏನೋ ಇದೇ ವಿಚಾರ, ಏನೋ ಇದೇ ವಿಚಾರ, ಏನೋ ಇದೇ ವಿಚಾರ ಅಂತ ಅನ್ಕೊಳ್ತಾ ಇರ್ಬೇಕು, ಕೇಳಿಸ್ಕೊಳ್ತಾ ಇರ್ಬೇಕು. ಏನಪ್ಪಾ ಮಾತಾಡ್ತಾರೆ ಇವರು, ಏನ್ ವಿಚಾರನೇ ಇಲ್ಲ ಅಂತ ಅನ್ನಿಸ್ಬಾರ್ದು. ಈ ಹಿನ್ನೆಲೆಯಲ್ಲಿ ನೀವು presentation ನ ಮಾಡುವಂತಹ ಸಂದರ್ಭದಲ್ಲಿ way of presentation very important ಆಗುತ್ತೆ. ನೀವು ಆಡಿಯನ್ಸ್ ನ ಗಮನ ಸೆಳೀತಾ, ನಿಮ್ ಮುಂದೆ ಕುಳಿತಿದ್ದ ಟೀಚರು ಅವ್ರ ಗಮನವನ್ನ ಸೆಳೀತಾ, ಅಥವಾ ನೀವೆಲ್ಲೋ ಸೆಮಿನಾರ್ಗೆ ಹೋಗಿದ್ದೀರಿ, ಅಲ್ಲಿ ಡೆಲಿಗೇಟ್ಸ್ ಇದ್ದಾರೆ, ಅವ್ರ ಮುಂದೆ ಅವ್ರ ಗಮನವನ್ನ ಸೆಳೀತಾ, ಪ್ರತಿಯೊಬ್ಬರ ಗಮನವನ್ನ ಸೆಳೆಯುವಂತೆ ನಿಮ್ಮ ವೇ ಆಫ್ presentation ಮುಂದುವರಿತಾ ಹೋಗ್ಬೇಕು. ಹಾಗಾದ್ರೆ ಮೂರನೇ ಪಾಯಿಂಟ್ ಹೋಗೋಣ ಬನ್ನಿ. ಆಲ್ರೆಡಿ ಹೇಳಿದೀನಿ ನಾನು. ಮೂರನೇ ಪಾಯಿಂಟ್ ಡೇಟಾ ಕಲೆಕ್ಷನ್ಸ್. ಅಂದ್ರೆ ನೀವು ಒಂದು ವಿಚಾರವನ್ನ ಮಾತನಾಡಕ್ ಹೋಗ್ತಾ ಇದ್ದೀರಿ ಅಂತ ಹೇಳಿದ್ರೆ, ಬಹುತೇಕವಾಗಿ ನೀವು ಸೆಮಿನಾರ್ ಆಗ್ಬೋದು, ಒಂದು ಸಭೆ ಆಗ್ಬೋದು, ಅಥವಾ ವಿದ್ಯಾರ್ಥಿಗಳಾದ್ರೆ presentation ಆಗ್ಬೋದು, ಯಾವುದೇ ಆಗ್ಲಿ ನಿಮ್ಗೊಂದು ಟಾಪಿಕ್ ಅಂತ ಇರುತ್ತೆ. ಆ ಟಾಪಿಕ್ ಅಲ್ಲಿ ನೀವು ವಿದ್ವತ್ತನ್ನ ಗಳಿಸ್ಕೊಂಡಿರ್ಬೇಕು. ಹೇಗೆ ವಿದ್ವತ್ತು? PhD ಮಾಡ್ಬೇಕಾ? ನೋ, PhD ಮಾಡುವ ಅವಶ್ಯಕತೆ ಇಲ್ಲ. ನೀವು ಆ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂತ ಎಲ್ಲ ವಿಚಾರಗಳನ್ನ step by step ಕಲೆಕ್ಟ್ ಮಾಡ್ಕೊಂಡಿರ್ಬೇಕು. ಏನು ಹಾಗಂದ್ರೆ, ಆ ಟಾಪಿಕ್ ಅರ್ಥ ಏನು, ಆ ಟಾಪಿಕ್ ನಲ್ಲಿರ್ತಕ್ಕಂಥ ವಿಧಗಳು ಯಾವಾದ್ರು ಇದಾವ, ಆ ಟಾಪಿಕ್ಗೆ ಸಂಬಂಧಪಟ್ಟಂತ ವ್ಯಾಖ್ಯಾನಗಳಿದೆಯಾ, ಆ ಟಾಪಿಕ್ಗೆ ಸಂಬಂಧಪಟ್ಟಂತ ಇನ್ನೊಂದಷ್ಟು ಮಾಹಿತಿಗಳಿದೆಯಾ, ಅನುಕೂಲಗಳಿದೆಯಾ, ಅನಾನುಕೂಲಗಳಿದೆಯಾ, ನೀವೇನಾದ್ರೂ ಹೇಳ್ಬೇಕು ಅಂತ ಅನ್ಸುತ್ತೆ, ಅದನ್ನೆಲ್ಲವನ್ನ ಹಂತ ಹಂತವಾಗಿ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ಬೇಕು. ಜೊತೆಗೆ ವೆರಿ ಇಂಪಾರ್ಟೆಂಟ್ ಎಕ್ಸಾಂಪಲ್ಗಳು ಕೂಡ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ಬೇಕು. ಇದು ಡೇಟಾ ಕಲೆಕ್ಷನ್ ಮೂರನೇ ಪಾಯಿಂಟ್. ಹಾಗಾದ್ರೆ ನಿಮ್ಗೆ ಅರ್ಥ ಆಗಿದೆ, ಕಂಪ್ಲೀಟ್ ಆ ವಿಷಯಕ್ಕೆ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಯ ಸಂಗ್ರಹ ಕೊಟ್ಟಿರುವ ಸಮಯ ವೆರಿ ಇಂಪಾರ್ಟೆಂಟ್. ಅರ್ಧ ಗಂಟೆ ಕೊಟ್ರೆ ಅರ್ಧ ಗಂಟೆ, 5 ಮಿನಿಟ್ಸ್ ಕೊಟ್ರೆ 5 ಮಿನಿಟ್ಸ್, ಏನೇನು ಮಾತಾಡಬೇಕು ಆ ಸಮಯದಲ್ಲಿ ಅಷ್ಟನ್ನು ಮಾತ್ರ ಕಲೆಕ್ಟ್ ಮಾಡಿ ಇಟ್ಕೋಬೇಕು. ನೀವು ತುಂಬಾ ಕಲೆಕ್ಟ್ ಮಾಡಿದ್ರು ಕಷ್ಟ, ಕಡಿಮೆ ಕಲೆಕ್ಟ್ ಮಾಡಿದ್ರು ಕಷ್ಟ. ಆ ಸಮಯಕ್ಕೆ ತಕ್ಕ ಹಾಗೆ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ presentation ತುಂಬಾ ಚೆನ್ನಾಗಿ ಬರುತ್ತೆ.
ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್ ಅನ್ನ ನಾನು ಮಾಡ್ಕೊಂಡಿರೋದು ವೊಕ್ಯಾಬುಲರಿ ಅಂತ. ಅಂದ್ರೆ ಶಬ್ದ ಸಂಪತ್ತು. ನಿಮ್ಮಲ್ಲಿ ಶಬ್ದ ಸಂಪತ್ತುಗಳು ಹೇಗಿವೆ ಅಂತ. ಏನು ಶಬ್ದ ಸಂಪತ್ತು? ಬಹುತೇಕವಾಗಿ presentation ಮಾಡುವಾಗ ಕೆಲವರು ಬಳಸಿದ ಪದನೇ ಬಳಸೋದು, ಬಳಸಿದ ಪದನೇ ಬಳಸೋದು, ಹೇಳಿದ್ದೇ ಹೇಳೋದು. ಹಳ್ಳಿ ಕಡೆ ಹೇಳ್ತಾರೆ ನೋಡಿ, ಹೇಳಿದ್ದೇ ಹೇಳೋ ಕೂಡಂಗಿ ದಾಸ ಅಂತ, ಅದನ್ನೇ ಹೇಳ್ತಿರ್ತಾರೆ. ನೋ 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 ನೋ, ಹಾಗೆ ಮಾಡಬಾರ್ದು. ನೀವು ಆ ಒಂದು presentation ಗೆ ಬೇಕಾದಂತ ಡೇಟಾವನ್ನ ಕಲೆಕ್ಟ್ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಒಳಗಡೆ ಯಾವ ಪದ ಬಳಸಬೇಕು, ಯಾವ ಪದ ಬಳಸಬಾರ್ದು ಅಂತಕ್ಕಂಥ ಒಂದು ಶಬ್ದ ಸಂಪತ್ತಿರ್ಬೇಕು. ಅಂದ್ರೆ ಡಿಕ್ಷನರಿ ವರ್ಡ್ಗಳು ಒಂದಷ್ಟು ನಿಮ್ಗೆ ಚೆನ್ನಾಗಿ ಗೊತ್ತಿರಬೇಕು. ಆ ರಿಲೇಟೆಡ್ ಪದಗಳು ಸಮಾನಾರ್ಥ ಆಗ್ಬೋದು, ನಾನಾರ್ಥ ಆಗ್ಬೋದು, ಅವೆಲ್ಲವೂ ನಿಮ್ಗೆ ಗೊತ್ತಿದ್ರೆ ಏನಾಗುತ್ತೆ, ನೀವು ಯಾವ ಪದನ ಅಲ್ಲಿ ಡೆಲಿವರ್ ಮಾಡ್ಬೇಕು ಅದನ್ನಷ್ಟೇ ಮಾಡ್ತಾ ಹೋಗ್ತೀರಾ, ಸಂದರ್ಭೋಚಿತವಾಗಿ ಪದಗಳನ್ನ ಬಳಸ್ತಾ ಹೋಗ್ತೀರಾ. ಆಗೇನಾಗುತ್ತೆ, ನಿಮ್ಮ presentation ಬಹಳ ಚೆನ್ನಾಗಿ ಮೂಡ್ ಬರುತ್ತದೆ, ಕೇಳುಗರಿಗೆ ಬೋರ್ ಅಂತ ಅನ್ಸೋದೇ ಇಲ್ಲ, ಬಹಳ ಇಷ್ಟ ಆಗುತ್ತೆ. ಆ ದಿಸೆಯಿಂದಾಗಿ ವೊಕಾಬುಲರಿ ಅನ್ನೋದನ್ನ ನೀವು ಆದಷ್ಟು ಸಂಗ್ರಹ ಮಾಡ್ಕೋಬೇಕು. ವೊಕಾಬುಲರಿ ಯಾವಾಗ ಬರುತ್ತೆ ಅಂದ್ರೆ ನಿಮ್ಗೆ ಮಾತಾಡ್ತಾ ಮಾತಾಡ್ತಾ ಮತ್ತೆ ಡಿಕ್ಷನರಿಗಳನ್ನ ನೋಡ್ತಾ ಅಥವಾ ಓದ್ತಾ ಓದ್ತಾ ವೊಕಾಬುಲರಿ ನಿಮ್ಗೆ ಸಂಪತ್ತು ಅದು ಸಂಗ್ರಹ ಆಗುತ್ತೆ. ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಕೊನೆಯ ಪಾಯಿಂಟ್ ಯಾವುದು ಅಂತ ನೋಡೋದಾದ್ರೆ WC. ಮತ್ತೆ ಏನದು WC? ಮತ್ತೆ ವೇ ಆಫ್ ಕಮೆನ್ಸ್ಮೆಂಟಾ? ನೋ, ವೇ ಆಫ್ ಕನ್ಕ್ಲೂಷನ್ ಅಂತ. ಅಥವಾ ನೀವು ಅದನ್ನ WE ಅಂತ ಮಾಡ್ಕೋಬಹುದು, ವೇ ಆಫ್ ಎಂಡಿಂಗ್ ಅಂತ ಮಾಡ್ಕೋಬಹುದು. ಹಾಗಾದ್ರೆ ವೇ ಆಫ್ ಕನ್ಕ್ಲೂಷನ್ ಏನ್ ಮಾಡ್ಬೇಕು, ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಹುತೇಕವಾಗಿ presentation ಮಾಡುವಂತಹ ಸಂದರ್ಭದಲ್ಲಿ ಆ ಟೈಮ್ ಇರುತ್ತೋ ಅಥವಾ ಏನಿರುತ್ತೋ ಅಥವಾ ಇನ್ನೇ ಒಬ್ರು ಮಾತಾಡ್ಬೇಕೋ, ಸಭೆಗಳಲ್ಲಾದ್ರೆ ಇನ್ನೊಬ್ರು ಮಾತಾಡ್ಬೇಕಾಗುತ್ತೆ, ಅವ್ನು ಮುಗಿಸ್ಬೇಕು, ಮುಗಿಸಿ ಸಾರ್ ಬೇಗ ಬೇಗ ಅಂತ ಇರ್ತಾರೆ. ಈ ತರ ಎಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಮತ್ತೆ ಅಧ್ಯಾಪಕರ ಮುಂದೆ ವಿದ್ಯಾರ್ಥಿಗಳೇನಾದ್ರು ಕೊಡುವಾಗ ಒಂದು ಟೈಮ್ ಕೊಟ್ಟಿರ್ತಾರೆ, ಅಷ್ಟರಲ್ಲಿ ನೀವು ಕರೆಕ್ಟ್ ಆಗಿ ಮುಗಿಸಿಲ್ಲ ಅಂದ್ರೆ ಅದು ಕನ್ಕ್ಲೂಷನ್ ಆಗೋದಿಲ್ಲ. ಆ ದಿಸೆಯಿಂದಾಗಿ ವೇ ಆಫ್ ಕನ್ಕ್ಲೂಷನ್ ಅಲ್ಲಿ ನೀವು ಬಹುತೇಕವಾಗಿ ಏನನ್ನ ಗಮನಿಸಬೇಕು ಅಂದ್ರೆ ಆ ಟಾಪಿಕ್ ನ ಕನ್ಕ್ಲೂಡ್ ಮಾಡಬೇಕು. ಇನ್ನು ಅದು ಇದೆ ಅಂತ ಅನಿಸ್ಬಾರ್ದು ಆಡಿಯನ್ಸ್ಗೆ, ಇಲ್ಲಿ ಮುಗೀತು ಅವ್ರು ಹೇಳೋದು ಇಷ್ಟೇ ಅಂತ ಅನಿಸ್ಬೇಕು. ಆ ರೀತಿಯಲ್ಲಿ ಕನ್ಕ್ಲೂಷನ್ ಇಟ್ಕೋಬೇಕು. ಜೊತೆಗೆ ಮುಗಿತಿದ್ದ ಹಾಗೆ ನಿಮ್ಗೆ ಯಾರು ಕರೆದಿದಾರೋ ಅಥವಾ ಒಬ್ರು ಟೀಚರ್ಸ್ ಏನಾದ್ರು ನಿಮ್ಗೆ ಕೊಟ್ಟಿದ್ರೆ ಆ ಟೀಚರ್ಸ್ಗೋ ಅಥವಾ ಮುಂದೆ ಆಡಿಯನ್ಸ್ ಇದ್ರೆ ಆಡಿಯನ್ಸ್ಗೋ ಒಂದು thanks ಹೇಳ್ತಾ ಕಂಪ್ಲೀಟ್ ಮಾಡ್ಬೇಕು, ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಕಂಪ್ಲೀಟ್ ಮಾಡ್ಬೇಕು. ಆಗ ಅದು ವೇ ಆಫ್ ಕನ್ಕ್ಲೂಷನ್ಸ್ ಕರೆಕ್ಟ್ ಆಗಿ ಆಗತ್ತೆ. ಇದ್ರ ಜೊತೆಗೆ ವೇ ಆಫ್ ಕನ್ಕ್ಲೂಷನ್ಸ್ ಅಲ್ಲಿ ನೀವು ಒಂದು ಪಾಯಿಂಟ್ ಅನ್ನ ನೆನಪಿಟ್ಕೊಳ್ತಾ ಹೋಗ್ಬೇಕು, ಟೈಮ್ ಮ್ಯಾನೇಜ್ಮೆಂಟ್.
ಇದು ನೀವು ಸಪರೇಟ್ ಪಾಯಿಂಟ್ ಅಂತ ನಾನು ಮಾಡ್ತಿಲ್ಲ, ಓವರ್ ಆಲ್ ನಿಮ್ಗೆ ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಗೊತ್ತಿರಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ, ವೇ ಆಫ್ ಕನ್ಕ್ಲೂಷನ್ ನಲ್ಲಿ ನೀವು ಟೈಮ್ ಮ್ಯಾನೇಜ್ಮೆಂಟ್ ಅನ್ನು ಕೂಡ ನೋಡ್ಕೊಂಡು ಮಾಡ್ಬೇಕು. ಟೈಮ್ TM ಅಂತ ಟೈಮ್ ಮ್ಯಾನೇಜ್ಮೆಂಟ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೊಟ್ಟಿರೋ ಸಮಯದಲ್ಲೇ ನೀವು ಮುಗಿಸಿದ್ರೆ ಅದು ವ್ಯಾಲ್ಯೂಬಲ್ ಆಗುತ್ತೆ, ಎಕ್ಸಲೆಂಟ್ ಆಗುತ್ತೆ, ನಿಮ್ಗೆ ಹೆಚ್ಚು ಮಹತ್ವ ಸಿಗುತ್ತೆ. ಆ ದಿಸೆಯಿಂದಾಗಿ ನೀವು ಈ ತರದ presentation ನ ಮಾಡೋದಕ್ಕೆ ಸಿದ್ಧತೆಯನ್ನ ಬಹುತೇಕವಾಗಿ ಮಾಡಬೇಕು. ನೀವು ಅದನ್ನ ಸಿದ್ಧತೆ ಮಾಡಿಲ್ಲ, ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ಟೇಜ್ ಮೇಲೆ ನಿಮ್ಗೆ ಗೊಂದಲ ಆಗುತ್ತೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಆ ದಿಸೆಯಿಂದಾಗಿ ಸಿದ್ಧತೆ ಮಾಡ್ಕೊಂಡು presentation ಹೋದ್ರೆ ಸೂಪರ್ ಆಗಿ ಬರುತ್ತೆ, ಎಲ್ರು ಮೆಚ್ಚುತ್ತಾರೆ. ಕೊನೆಯದಾಗಿ ಒಂದು ವಿಚಾರವನ್ನ ವಿದ್ಯಾರ್ಥಿಗಳಿಗೆ ಹೇಳೋದಿದೆ. ಬಹುತೇಕವಾಗಿ ವಿದ್ಯಾರ್ಥಿಗಳಿಗೆ ಒಂದು ಟಾಪಿಕ್ ಅನ್ನ ಕೊಟ್ಬಿಟ್ಟು presentation ಮಾಡಿ ಅಂತ ಹೇಳ್ತಾರೆ. ಇನ್ನು ಕೆಲವು ಅಧ್ಯಾಪಕರು ಗ್ರೂಪ್ ಮಾಡಿಬಿಟ್ಟು ಒಂದ್ ಯಾವ್ದೋ ಚಾಪ್ಟರ್ನೇ ಕೊಟ್ಬಿಟ್ಟು ಅಥವಾ ಒಂದು ಟಾಪಿಕ್ ಕೊಟ್ಬಿಟ್ಟು ಈ ಗ್ರೂಪ್ ಅವರೆಲ್ಲ ಅದರಲ್ಲಿ ಕೆಲವು ಪಾಯಿಂಟ್ ಇಟ್ಕೊಂಡು ಮಾತಾಡಿ ಅಂತ ಕೇಳ್ತಾರೆ. ಅವಾಗ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಟಾಪಿಕ್ ಅನ್ನ ಬೈಫರ್ಕೇಟ್ ಮಾಡ್ಕೋಬೇಕು. ನಾನ್ ಇದನ್ನ ಮಾತಾಡ್ತೀನಿ, ನಾನ್ ಇದನ್ನ ಮಾತಾಡ್ತೀನಿ, ನಾನ್ ಇಷ್ಟು ಮಾತಾಡ್ತೀನಿ ಅಂತ ಬೈಫರ್ಕೇಟ್ ಮಾಡ್ಕೋಬೇಕು. ಓವರ್ ಆಲ್ ಟಾಪಿಕ್ ಅನ್ನ ಮಾತಾಡಿ ಅಂದಾಗ ಓವರ್ ಆಲ್ ಟಾಪಿಕ್ ರೆಡಿ ಇರ್ರಿ. ನಿಮ್ಗೆ ಏನಾದ್ರೂ ಒಂದು ಟಾಪಿಕ್ ಕೊಟ್ಬಿಟ್ಟು ಅದರಲ್ಲಿ ಅರ್ಥವನ್ನ ನೀವು ಮಾತಾಡಿ, ವಿಧಗಳನ್ನ ನೀವು ಮಾತಾಡಿ, ಕನ್ಕ್ಲೂಷನ್ ನೀವು ಮಾತಾಡಿ ಅಂತ ಏನಾದ್ರೂ ಕೊಟ್ರೆ ನೀವು ಸಪರೇಟ್ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ನೀವು ರೆಡಿ ಆಗ್ಬೇಕು. ಆಗೇನಾಗುತ್ತೆ, ನಿಮ್ಗೆ ಕ್ಲಾರಿಟಿ ಇರುತ್ತೆ, ಜೊತೆಗೆ ಹೆಚ್ಚು ಸಕ್ಸಸ್ನೆಸ್ ಸಿಗುತ್ತೆ. ಆ ದಿಸೆಯಿಂದಾಗಿ ನೀವು ಆ ತರದಲ್ಲಿ ಒಂದು ಪ್ರಿಪರೇಷನ್ಸ್ ನ ಮಾಡಿಕೊಂಡು presentation ಮಾಡಿದ್ರೆ ಅತ್ಯಂತ ಮಹತ್ವಪೂರ್ಣ presentation ಆಗುತ್ತೆ, ಜೊತೆಗೆ ನಿಮ್ಗೆ ಹೊಗಳಿಕೆಯೂ ಸಿಗುತ್ತೆ. ಆ ದಿಸೆಯಿಂದಾಗಿ presentation ನ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ಒಂದು ಮಾಹಿತಿಯನ್ನ ಇಟ್ಕೊಂಡು ನನ್ನ ಈ ಒಂದು ಪಂಚಸೂತ್ರಗಳನ್ನ ಅಪ್ಲೈ ಮಾಡಿಕೊಂಡು ನೀವು presentation ಏನಾದ್ರು ಮಾಡಿದ್ರೆ ಸಕ್ಸಸ್ ಗ್ಯಾರಂಟಿ. ವಿದ್ಯಾರ್ಥಿಗಳಿಗೆ ಏನಾದ್ರೂ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ನಾನು ಒಂದು ಯಾವ್ದಾದ್ರು ಒಂದು ಎಕ್ಸಾಂಪಲ್ ತೆಗೆದುಕೊಂಡು ನಿಮ್ಗೆ ಹೇಳ್ಕೊಡಕ್ ಹೋಗ್ತೇನೆ. ಈಗ ಒಬ್ಬನಿಗೆ ಎಷ್ಟು ಭೂಮಿ ಬೇಕು ಅಂತಕ್ಕಂಥದ್ದು ಒಂದು ಲಿಯೋ ಟಾಲ್ಸ್ಟಾಯ್ ಅವರ ಲೇಖನ ಇದೆ, ಬಹುತೇಕವಾಗಿ ಬಿಕಾಂ ಮಕ್ಕಳಿಗೆ BCU ನಲ್ಲಿ. ಹಾಗಾದ್ರೆ ಈ ವಿದ್ಯಾರ್ಥಿಗಳಿಗೆ ಏನಾದ್ರೂ ಅವರ ಅಧ್ಯಾಪಕರು ಈ ಒಂದು ಚಾಪ್ಟರ್ನ ಒಂದು ಗುಂಪು ಮಾಡಿಬಿಟ್ಟು ಇದನ್ನ ನೀವು ಮಾತಾಡ್ಬೇಕು ಅಂತ ಹೇಳಿದ್ರೆ ಯಾಕೆ ಗುಂಪು ಮಾಡ್ತಾರೆ? ಒಬ್ಬೊಬ್ಬರಿಗೆ ಕಂಪ್ಲೀಟ್ ಟಾಪಿಕ್ ಅನ್ನ ಮಾತಾಡಕ್ ಆಗಲ್ಲ, ತುಂಬಾ ವಾಸ್ಟ್ ದೊಡ್ಡದಿದೆ ಇದು. ಆ ದಿಸೆಯಿಂದಾಗಿ ಟೈಮ್ ಜಾಸ್ತಿ ತಗೊಳತ್ತ ಅಷ್ಟು ಕೊಡೋಕ್ಕಾಗಲ್ಲ. ಆ ದಿಸೆಯಿಂದಾಗಿ ಒಬ್ಬೊಬ್ಬರು ಒಂದೊಂದು ಟಾಪಿಕ್ ಅನ್ನ ಮಾತಾಡಿ ಅಂತ ಹೇಳಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ಬೇಕು ವಿದ್ಯಾರ್ಥಿಗಳು ಅಂತ ಹೇಳಿದ್ರೆ, ಮೊದಲು ಆ ಒಂದು ಲಿಯೋ ಟಾಲ್ಸ್ಟಾಯ್ ಪರಿಚಯನ ಒಬ್ರು ತಗೋಬಿಡೋದು, ಇನ್ನು ಅನುವಾದವನ್ನು ಮಾಡಿರ್ತಕ್ಕಂಥ ರಂಗನಾಥ ರಾವ್ ಅವರ ಪರಿಚಯವನ್ನ ಒಬ್ರು ತಗೋಬಿಡೋದು, ಇನ್ನು ಪಾಹಂ ವ್ಯಕ್ತಿ ಪರಿಚಯವನ್ನ ಒಬ್ರು ತಗೋಬಿಡೋದು.
ಜೊತೆಗೆ ಪಾಹಂ ಹೆಂಡತಿ ಮತ್ತೆ ಅವರ ಅಕ್ಕ ಬಂದಂತ ಸನ್ನಿವೇಶವನ್ನ ಒಬ್ರು ತಗೋಬಿಡೋದು. ನೆಕ್ಸ್ಟ್ ಮೊದಲು ಜಮೀನ್ ತೆಗಿಬೇಕು ಅಂತ ಆಸೆ ಹುಟ್ಟಂತ ಸಂದರ್ಭವನ್ನ ಒಬ್ರು ತಗೋಬಿಡೋದು. ನೆಕ್ಸ್ಟ್ ಅವನು ಜಮೀನು ಹುಡಿಕೊಂಡು ಬೇರೆ ಕಡೆಗೆ ಹೋಗಿದ್ದನ್ನ ಒಬ್ರು ತಗೋಬಿಡೋದು. ನೆಕ್ಸ್ಟ್ ಜಮೀನನ್ನ ಅವನು ಪರ್ಚೇಸ್ ಮಾಡೋಕೆ ಯಾವ ವಿಧಾನ ಇತ್ತು, ಆ ಸಮುದಾಯದಲ್ಲಿ ಯಾವ್ಯಾವ ನಿಯಮಗಳಿತ್ತು ಅದನ್ನ ಒಬ್ರು ತಗೋಬಿಡೋದು. ಕೊನೆಗೆ ಏನಾದ ಅದು ಒಬ್ರು ತಗೊಳ್ಳೋದು, ಉಪಸಂಹಾರದ ರೀತಿಯಲ್ಲಿ ಮುಗಿಸೋದು. ಹೀಗೆ ಪ್ರತಿಯೊಬ್ಬರು ಒಂದೊಂದು ಪಾರ್ಟ್ ಆಗಿ ಮಾಡ್ಕೊಂಡ್ರೆ ಚಿಕ್ಕ ಚಿಕ್ಕ ಘಟನೆ ಆಗುತ್ತೆ, ಚಿಕ್ಕ ಚಿಕ್ಕ ವಿಷಯ ಆಗುತ್ತೆ, ಕಂಪ್ಲೀಟ್ ರೆಡಿ ಆಗ್ಬೋದು, ಆರಾಮಾಗಿ presentation ನ ಮಾಡಿ ಸಕ್ಸಸ್ ಆಗ್ಬೋದು. ಈ ರೀತಿಯಲ್ಲಿ ವಿದ್ಯಾರ್ಥಿಗಳು ಬೇಕಾದ್ರೆ ಅದನ್ನ ಡಿವೈಡ್ ಮಾಡ್ಕೊಂಡು ಸಮಯ ಚಿಕ್ಕದಿದ್ದಾಗ ಮಾತನಾಡ್ಬೋದು. ಇದು ವಿದ್ಯಾರ್ಥಿಗಳಿಗಾಗಿ ಸಜೆಷನ್. ಉಳಿದಂತೆ ಎಲ್ಲರಿಗೂ ಕೂಡ presentation ಹೇಗ್ ಮಾಡೋದು ಅಂತಕ್ಕಂಥದ್ದು ಅಪ್ಲೈ ಆಗುತ್ತೆ. ಹಾಗಾದ್ರೆ presentation ಮಾಡುವ ವಿಧಾನ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಜೊತೆಗೆ ಈ ವಿಚಾರ ಬಹುತೇಕವಾಗಿ ಎಲ್ರಿಗೂ ಬೇಕಾಗತ್ತೆ, ಶೇರ್ ಮಾಡಿ. ಜೊತೆಗೆ ಏನಾದ್ರೂ ನಿಮ್ಗೆ ಅನ್ಸಿದ್ರೆ, ಇನ್ನು ಕೇಳ್ಬೇಕು ಅಂತ ಅನ್ಸಿದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇದೆ, ನೀವು ಕಾಮೆಂಟ್ ಮಾಡಿ ಮರಿಬೇಡಿ. ಮಾಡ್ತೀರಾ ಅಂತ ಅನ್ಕೋತಾ ಇವತ್ತಿನ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.